ನನ್ನ ವೀಕ್ಷಕರಿಗೆ ಸರ್ ಸುಲಭವಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಸುಲಭವಾಗಿ ವಿವರಣೆ ಕೊಡ್ತೀನಿ. ನಂದೊಂದು ಎಕರೆ ಆಸ್ತಿ ಇದೆ, ತಲೆ ತಲಾಂತರಗಳಿಂದ ನಾನು ಅದರಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹಾಂ ಹ್ಮ್
ಇನ್ಯಾರೋ ವ್ಯಕ್ತಿ ಬಂದು ಅದು ನಿಮ್ದಲ್ಲ ನಮ್ಮ ಆಸ್ತಿ ಅಂದರೆ ಅವನು ಕೋರ್ಟಿಗೆ ಹೋಗಬೇಕು,
ಅವ್ರ ಕೋರ್ಟಿಗೆ ಹೋಗಿ ಅವ್ರು ಪ್ರೂವ್ ಮಾಡಬೇಕು.
ಅವನು ಕೋರ್ಟಿಗೆ ಹೋಗಬೇಕು, ಅವನು ತನ್ನ ಹತ್ರ ಇರೋ ದಾಖಲೆಗಳನ್ನು ಕೊಡಬೇಕು. ನೋಡ್ರಿ ಇದು ನನ್ನ ಆಸ್ತಿ, ಇದು ಅವ್ರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಬೇಕು.
ಅದು ಇಲ್ಲಿ
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ದಬ್ಬದ.
ಯಾಕೆ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳಿದ್ರೆ, ಕೇಳಿ ನಿಮ್ಮ ವೀಕ್ಷಕರಿಗೋಸ್ಕರನೇ ಹೇಳ್ತೀನಿ ರಾಜ್ಯದ ಜನತೆಗೆ, ಇಲ್ಲಿ ಯಾಕೆ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳಿದ್ರೆ, ವಕ್ಫ್ ಬೋರ್ಡ್ ಸುಮ್ ಸುಮ್ಮನೆ ಹೋಗ್ಬಿಟ್ಟು ಈ ಪ್ರಾಪರ್ಟಿ ನಮ್ದು ಅಂತ ಇದುವರೆಗೂ ಯಾವ ಪ್ರಾಪರ್ಟಿಗೂ ಹೇಳಿಲ್ಲ.
ಇಲ್ಲಿ ಯಾಕೆ ಅಟ್ರಾಕ್ಟ್ ಆಗಲ್ಲ ಅದು? ಓ,
ವಿಶ್ವೇಶ್ವರಯ್ಯ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ ನನ್ಗೊಂದೊಂದ್ಸಲ.
ದಾಖಲಾತಿ ಇದ್ದು ಕೇಳಿ ಕೇಳಿ ಅಜಯ್, ಕೇಳಿ ಅಜಯ್, ಈ ನಾನ್ಸೆನ್ಸ್ಗೆಲ್ಲ ಟೈಮ್ ಇಲ್ಲ,
ಜೋಕ್ ಆಫ್ the century ಇದು,
ನೋಡಿ, ಥಿಯರಿ ಅಂಡ್ ಪ್ರಾಕ್ಟೀಸ್ ನ ಥಿಯರಿ ಅಂಡ್ ಪ್ರಾಕ್ಟೀಸ್ ನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ.
ದಯವಿಟ್ಟು ಕೇಳಿಸ್ಕೊಳ್ಳಿ. ಗೆಜೆಟ್ ನೋಟಿಫಿಕೇಶನ್ ಆಗಿದ್ರೆ ಮಾತ್ರ ಸರ್ವೆ ಆಗಿ ಸರ್ವೆ ಆಗಿ
ಜೋಕ್ ಆಫ್ the ಸೆಂಚುರಿ ಹೇಳಿದ್ರಿ ಅಬ್ದುಲ್ ರಜಾಕ್. ಅಬ್ದುಲ್ ರಜಾಕ್
ಜನ ಎಲ್ಲ ನನ್ನ ಪ್ಯಾದೆ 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 ಅಂತಿರ್ತಾರೆ.
ಹಂಗಲ್ರಿ ಹಂಗಲ್ರಿ ಸರ್ ಎಂ ವಿಶ್ವೇಶ್ವರಯ್ಯನವರು ಓದಿರೋ ಸರ್ಕಾರಿ ಶಾಲೆ ಸಹಿತ ವಕ್ಫ್ ಬೋರ್ಡ್ ಬಿಡ್ತಾ ಇಲ್ಲ.
ಟೈಮ್ ಕೊಟ್ರೆ ಸರಿಯಾಗಿ ಟೈಮ್ ಕೊಡಿ. ಇಲ್ಲ, ನನಗೆ ಟೈಮ್ ಕೊಟ್ರೆ ಬೇರೆಯವ್ರು ಮಾತಾಡಿದಾಗ ನಾನು ಮಾತಾಡಿಲ್ಲ, ಅಡ್ಡ ಪಟ್ಟಿಲ್ಲ.
ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಚಂದ್ರಶೇಖರ್ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲ, ದಯವಿಟ್ಟು ನನ್ನ
ವಿಶ್ವೇಶ್ವರ
ಏಯ್ ನಿಲ್ಲಿಸ ಸಾಕು.
ವಿಶ್ವೇಶ್ವರಯ್ಯನವರು ಓದಿರೋ ಸರ್ಕಾರಿ ಶಾಲೆ ಸಹಿತ ವಕ್ಫ್ ಬೋರ್ಡ್ ಬಿಡ್ತಾ ಇಲ್ರಿ.
ಸರ್, ನೀವು ಇಲ್ಲಿ ಕುತ್ಕೊಂಡು ಮೀಡಿಯಾದವರು ನೀವು ನಕ್ಕಾಡ್ಬಿಟ್ರೆ ನಿಮ್ಮ ನಕ್ಕಾಟಕ್ಕೆ ನನ್ನ ಹತ್ರ ಉತ್ತರ ಇಲ್ಲ.
ಮಂಡ್ಯದ ಹತ್ರ ಒಂದು ಊರಿನ ಗ್ರಾಮ ದೇವತೆ ದೇವಸ್ಥಾನ ಬಿಡ್ತಾ ಇಲ್ಲ. ನಾ ಅಲ್ಲಲ್ಲ,
ನಾನು ಹೇಳೋದನ್ನ ದಯವಿಟ್ಟು ಕೇಳಿಸ್ಕೊಂಬಿಡಿ. ಇಲ್ಲಿ ಯಾವುದೇ ಪ್ರಾಪರ್ಟಿ ಗೆಜೆಟ್ ಸರ್ವೆ ಆಗ್ಬಿಟ್ಟು, ಮೊದಲು ಗೌರ್ಮೆಂಟ್ ಸರ್ವೇರಿಂದ ಸರ್ವೆ ಆಗ್ಬಿಟ್ಟು ಗೆಜೆಟ್ ಅಲ್ಲಿ ನೋಟಿಫೈ ಆಗಿಲ್ಲ ಅಂದ್ರೆ ಆ ಪ್ರಾಪರ್ಟಿ ನಮ್ದು ಅಂತ ಯಾವನೂ ಕ್ಲೇಮ್ ಮಾಡಿಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಆಯ್ ಆಯ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ದಾಖಲಾತಿಗಳಿದ್ದು ಸರ್ವೆ ಆಗಿ ನಮ್ಮ ಹತ್ರ ದಾಖಲೆ ಇದ್ರೆ ಮಾತ್ರ ಈ ನಮ್ಮ ದಾಖಲೆಗಳ ಪ್ರಕಾರ ಇದು ನಮ್ಮ ಪ್ರಾಪರ್ಟಿ ಆಗ್ಬೇಕಾಗಿತ್ತು, ಎಷ್ಟೋ ಕಾಲದಿಂದ ಆಗಿಲ್ಲ, ಇದಕ್ಕೆ ನಿನಗೆ ನೋಟಿಸ್.
ಅಬ್ದುಲ್ ರಜಾಕ್ ಅಬ್ದುಲ್ ರಜಾಕ್ ಹಾಂ ಅಬ್ದುಲ್ ರಜಾಕ್ ಎಸ್ ಓಕೆ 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 ಆಯ್ತು ಆಯ್ತು. ನೀವು ಹ್ಞೂ ಅಂದರೆ ನೀವು ಹ್ಞೂ
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ. ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬಿದ್ದು ಬಿಡ್ಬೇಕು.
ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಓದಿರೋ ಸರ್ಕಾರಿ ಶಾಲೆ ತನ್ನದು ಅನ್ನೋದಕ್ಕೆ ವಕ್ಫ್ ಹತ್ರ ಏನು ಡಾಕ್ಯುಮೆಂಟ್ ಇದೆ ನಾಳೆ ತಗೊಂಬನ್ನಿ, ನಾಳೆನೂ ಇದೇ ಡಿಬೇಟ್ ಮಾಡೋಣ.
ಹಾ, ನಾನು ಹಂಡ್ರೆಡ್ ಪರ್ಸೆಂಟ್ ನಾವು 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 ನೋಟಿಸ್ ಕೊಟ್ಟಿದ್ರೆ, ವಕ್ಫ್ ಬೋರ್ಡ್ ಇಂದ ನೋಟಿಸ್ ಕೊಟ್ಟಿದ್ರೆ ಅದ್ರ ಹಿಂದೆ ದಾಖಲೆ ಇದ್ದೇ ಇದೆ ಅಂತ ಹೇಳ್ತೀನಿ.
ಮಂಡ್ಯದ ಹತ್ರ ಮಂಡ್ಯದ ಹತ್ರ ಒಂದು ಊರಿನ ಗ್ರಾಮ ದೇವತೆಯ ದೇವಸ್ಥಾನವನ್ನು ವಕ್ಫ್ ಬೋರ್ಡ್ ತಂದು ಅಂತ ಹೇಳ್ತಾ ಇದೆ.
ಒಂದು ಇಂಚು ಕೂಡ ವಕ್ಫ್ ಬೋರ್ಡ್ ಬೇರೆಯವರ ಪ್ರಾಪರ್ಟಿ ತಗೊಳ್ಳುವಾಗಿಲ್ಲ, ಅದು ಧರ್ಮ ವಿರೋಧ,
ಇವನ್ ಇವನ್ ತೆಗೆದು ಹೊಡಿರಲ್ಲ, ಇವ್ನು ಯಾಕೊಂಡು ಹೊಡಿರ ನನ್ ಮಗನ್.
ಯಾವನೂ ತಗೊಳ್ಳಲ್ಲ, ನಮಗ್ ಬೇಡವೂ ಬೇಡ.
ಧರ್ಮ ವಿರೋಧ, ಧರ್ಮ ವಿರೋಧ.
ಹೌದು, ಇದು ಧರ್ಮದ್ದು, ಮುಸಲ್ಮಾನರ ಪ್ರಾಪರ್ಟಿ ಇದು. ನಾವು ಕೊಟ್ಟಿರೋ ದೇಣಿಗೆ, ಮೋದಿ
ನಾ ಬಂದೆ ಬಂದೆ ಒಂದು
ಹಾ,
ಕೊಟ್ಟಿರೋ ಭಿಕ್ಷೆ ಅಲ್ಲ.
ಒಂದು ಒಂದು.
ಒಂದ್ ನಿಮಿಷ.
ಹೊಡೀರಿ ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.